ನೀವು ಏನು ಮಾಡ್ರಿ, ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸ್ರಿ. ಮತ್ತು ಬೆಂಗಳೂರಿನಾಗ ಶಿವಾನಂದ ಸರ್ಕಲ್ನಾಗ ವಿಜೇಂದ್ರ ಮನೆ ಅಲ್ಲೇ ಇದ್ದು ಬಿಡ್ರಿ. ಗುಣಗಾನ ಮಾಡೋದು ಮುಂಜಾನೆ ಸುಪ್ರಭಾತದಿಂದ ಚಾಲು ಮಾಡಿ.
ನಮಗೆ ಹಂದಿ ಅಂತ ಹೋಲಿಸ್ತೀಯ, ಆಯ್ತು, ಹಂದಿ ಅಂದ್ರೆ ಏನು?
ಕೆಲವೊಂದು ಬೇವರ್ಸಿ ನನ್ನ ಮಕ್ಕಳ ಕೆಲಸ ಇಲ್ಲ, ಅವು ಅವೇ ಹೊಯ್ಕೋತಾವ ರೀ. ಮತ್ತೆ ಯಾರು ಹಾದಿಗೆ ಹೋಗೋದು ಕೆಲವೊಂದು ಮಂದಿ ತೋರಿಸ್ತಿರಲ್ಲ, ಹಾದೇ ಇಲ್ಲಾರ್ದು ಕೆಲವೊಂದು ಹಂದಿಗಳು ಅದಾವಲ್ಲ, ಅವ್ರು ತೋರ್ಸೋದು ಯಾಕೆ ತೋರಿಸ್ತೀರಿ? ನಾವೇನಾದ್ರು ಪ್ರಚೋದನೆ ಆಗಿ ಮಾತಾಡ್ಲಿರ್ತೇವೆ, ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ. ಹೋಗ್ತೀವಿ ಹೋಗ್ತೀವಿ ನಮ್ಮ ನಮ್ಮ ಕಾರ್ಯಚಟುವಟಿಕೆ ಮಾಡ್ತೀವಿ. ನೀವೇನು ಗಾಬರಿ ಆಗ್ಬೇಡ್ರಿ. ಪಾಪ ನೀವು ನೋವು ನೀವು ನೋವು ನೋವು ಮಾಡ್ಕೋಬೇಡ್ರಿ. ವಿಜೇಂದ್ರಿಗೆ ಎಲ್ಲರೂ ಅಧ್ಯಕ್ಷ ಸ್ಥಾನಗಳು ತೆಗೆದು ಬಿಡ್ತಾರೋ ಅಂತ ನೋವು ಅದನ್ನು ಅವ್ರು ಬಿಟ್ಟು ಆರಾಮ್ ಸಂಜೆ ಮುಂದೆ ಒಂದು ಗಂಟೆ ಏನು ಹೊಡಿತಾರಲ್ರಿ ಗೊತ್ತು. ಯತ್ನಾಳ್ಗೆ ಭಾರಿ ಅಪಮಾನ, ಭಾರಿ ಹಿನ್ನಡೆ, ಈ ಗುಂಪಿಗೆ ಅಲ್ಲಿ ಮಹತ್ವನೇ ಕೊಡಲಿಲ್ಲ, ಅವ್ರ ಮನೆಗೆ ಹೋದಾಗ ಚಹಾ ಕೊಡಲಿಲ್ಲ ಅಂತ ಹೊಡೀರಿ. ನೀವು ಇದೇ ಮಾಡ್ಕೊತ ಹೋಗ್ರಿ, ನಾವು ನಮ್ದು ಕೆಲಸ ನಾವು ಮಾಡ್ತೀವಿ.
ಯತ್ನಾಳ್ ಯತ್ನಾಳ್ ಗೌಡ್ರು ಹೊಡೆತಕ್ಕಂದ್ರೆ ಎಲ್ಲ ನಡಗಿದಾರೆ ಅಂತ ಅನಿಸ್ತೈತೆ.
ಯಾರು ನಾ ಹೇಳ್ರಿ, ಯಾರು ನಡಿಗ್ಯಾರ ಹಂಗೆಲ್ಲ ಹೇಳ್ಕೊಂತ ಮನುಷ್ಯ ಅಲ್ಲ ನಾ.
ಎಲ್ಲ ಅವರೆಲ್ಲ ನಡಗಿದಾರೆ.
ಎಂದೂ ನಾ ನಾನೇ ಹುಲಿ ಅಂತ ಹೇಳ್ಕೊಂಡಿಲ್ಲ, ನಾನೇ ಹಿಂದೂ ನಾಯಕ ಅಂತ ಹೇಳ್ಕೊಂಡಿಲ್ಲ. ಕೆಲವೊಂದು ಬೇವರ್ಸಿ ನನ್ನ ಮಕ್ಕಳ ಕೆಲಸ ಇಲ್ಲ, ಅವು ಅವೇ ಹೊಯ್ಕೋತಾವ. ನಾ ಏನು ಹೇಳ್ಕೊಂಡಿಲ್ಲಲ್ಲ, ನಾ ಹಿಂದೂ ನಾಯಕ ಅಂತ ಹೇಳ್ಕೊಂಡಿನ ಅಂದ್ರೆ, ಆ ನಾ ಏನಾರೇ ಹಿಂದೂ ಹುಲಿ ಅಂತ ಹೇಳ್ಕೊಂಡಿನಿ. ನೀವೇನು ಯತ್ನಾಳ್ ಮ್ಯಾಗ ಏನು ಭಾಳ ಪ್ರೀತಿ ಇಲ್ಲ, ನಿಮ್ಮ ಪ್ರೀತಿ ಬೇರೆ ಕಡೆ ಐತಿ, ವಿಜೇಂದ್ರ ಯಡಿಯೂರಪ್ಪ ಕಡೆ ಐತಿ, ನಮ್ಮ ಕಡೆ ಯಾಕೆ ಬರ್ತೀರಿ? ನೀವು ಬರಬೇಡ್ರ ಅಂದ್ರೂ ಬರ್ತೀರಪ್ಪ. ನೀವು ಏನು ಮಾಡ್ರಿ, ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸ್ರಿ. ಮತ್ತು ಬೆಂಗಳೂರಿನಾಗ ಶಿವಾನಂದ ಸರ್ಕಲ್ನಾಗ ವಿಜೇಂದ್ರ ಮನೆ ಅಲ್ಲೇ ಇದ್ದು ಬಿಡ್ರಿ. ಗುಣಗಾನ ಮಾಡೋದು ಮುಂಜಾನೆ ಸುಪ್ರಭಾತದಿಂದ ಚಾಲು ಮಾಡಿ. ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮಗೆಲ್ಲ ಅನುಕೂಲವೋ ಅಂತ ಹೊಡ್ರಿ. ಸುಮ್ಮನೆ ಮತ್ತೆ ಯತ್ನಾಳ್ ಯಾಕೆ
ಆರ್ ಅಶೋಕ್ ಆರ್ ಅಶೋಕ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ.
ಅದಕ್ಕೆ ತೋರಿಸ್ತೀರಿ. ಮತ್ತೆ ಯಾರು ಹಾದಿಗೆ ಹೋಗೋದು ಕೆಲವೊಂದು ಮಂದಿ ತೋರಿಸ್ತಿರಲ್ಲ, ಹಾದೇ ಇಲ್ಲಾರ್ದು ಕೆಲವೊಂದು ಹಂದಿಗಳು ಅದಾವಲ್ಲ, ಅವ್ರು ತೋರ್ಸೋದು ಯಾಕೆ ತೋರಿಸ್ತೀರಿ? ನಾವೇನಾದ್ರು ಪ್ರಚೋದನೆ ಆಗಿ ಮಾತಾಡ್ಲಿರ್ತೇವೆ, ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ. ಹೋಗ್ತೀವಿ ಹೋಗ್ತೀವಿ ನಮ್ಮ ನಮ್ಮ ಕಾರ್ಯಚಟುವಟಿಕೆ ಮಾಡ್ತೀವಿ. ನೀವೇನು ಗಾಬರಿ ಆಗ್ಬೇಡ್ರಿ. ಪಾಪ ನೀವು ನೋವು ನೀವು ನೋವು ನೋವು ಮಾಡ್ಕೋಬೇಡ್ರಿ. ವಿಜೇಂದ್ರಿಗೆ ಎಲ್ಲರೂ ಅಧ್ಯಕ್ಷ ಸ್ಥಾನಗಳು ತೆಗೆದು ಬಿಡ್ತಾರೋ ಅಂತ ನೋವು ಅದನ್ನು ಅವ್ರು ಬಿಟ್ಟು ಆರಾಮ್ ಸಂಜೆ ಮುಂದೆ ಒಂದು ಗಂಟೆ ಏನು ಹೊಡಿತಾರಲ್ರಿ ಗೊತ್ತು. ಯತ್ನಾಳ್ಗೆ ಭಾರಿ ಅಪಮಾನ, ಭಾರಿ ಹಿನ್ನಡೆ, ಈ ಗುಂಪಿಗೆ ಅಲ್ಲಿ ಮಹತ್ವನೇ ಕೊಡಲಿಲ್ಲ, ಅವ್ರ ಮನೆಗೆ ಹೋದಾಗ ಚಹಾ ಕೊಡಲಿಲ್ಲ ಅಂತ ಹೊಡೀರಿ. ನೀವು ಇದೇ ಮಾಡ್ಕೊತ ಹೋಗ್ರಿ, ನಾವು ನಮ್ದು ಕೆಲಸ ನಾವು ಮಾಡ್ತೀವಿ.
ಯತ್ನಾಳ್ ಯತ್ನಾಳ್ ಗೌಡ್ರು ಹೊಡೆತಕ್ಕಂದ್ರೆ ಎಲ್ಲ.
ನಡಗಿದಾರೆ ಅಂತ ಅನ್ಸುತ್ತೆ.
ಯಾರು ನಾ ಹೇಳ್ರಿ, ಯಾರು ನಡಿಗ್ಯಾರ ಹಂಗೆಲ್ಲ ಹೇಳ್ಕೊಂತ ಮನುಷ್ಯ ಅಲ್ಲ ನಾ.
ಎಲ್ಲ ಅವರೆಲ್ಲ ನಡಗಿದಾರೆ.
ಎಂದೂ ನಾ ನಾನೇ ಹುಲಿ ಅಂತ ಹೇಳ್ಕೊಂಡಿಲ್ಲ, ನಾನೇ ಹಿಂದೂ ನಾಯಕ ಅಂತ ಹೇಳ್ಕೊಂಡಿಲ್ಲ. ಕೆಲವೊಂದು ಬೇವರ್ಸಿ ನನ್ನ ಮಕ್ಕಳ ಕೆಲಸ ಇಲ್ಲ, ಅವು ಅವೇ ಹೊಯ್ಕೋತಾವ. ನಾ ಏನು ಹೇಳ್ಕೊಂಡಿಲ್ಲಲ್ಲ, ನಾ ಹಿಂದೂ ನಾಯಕ ಅಂತ ಹೇಳ್ಕೊಂಡಿನಿ ಅಂದ್ರೆ, ಆ ನಾ ಏನಾರೇ ಹಿಂದೂ ಹುಲಿ ಅಂತ ಹೇಳ್ಕೊಂಡಿನಿ. ನೀವೇನು yatnal ಮ್ಯಾಗ ಏನು ಭಾಳ ಪ್ರೀತಿ ಇಲ್ಲ, ನಿಮ್ಮ ಪ್ರೀತಿ ಬೇರೆ ಕಡೆ ಐತಿ, ವಿಜೇಂದ್ರ ಯಡಿಯೂರಪ್ಪ ಕಡೆ ಐತಿ, ನಮ್ಮ ಕಡೆ ಯಾಕೆ ಬರ್ತೀರಿ ನೀವು? ಬರಬೇಡ್ರ ಅಂದ್ರೂ ಬರ್ತೀರಪ್ಪ. ನೀವು ಏನು ಮಾಡ್ರಿ, ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸ್ರಿ. ಮತ್ತು ಬೆಂಗಳೂರಿನಾಗ ಶಿವಾನಂದ ಸರ್ಕಲ್ನಾಗ ವಿಜೇಂದ್ರ ಮನೆ ಅಲ್ಲೇ ಇದ್ದು ಬಿಡ್ರಿ. ಗುಣಗಾನ ಮಾಡೋದು ಮುಂಜಾನೆ ಸುಪ್ರಭಾತದಿಂದ ಚಾಲು ಮಾಡಿ, ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮಗೆಲ್ಲ ಅನುಕೂಲವೋ ಹೊಡ್ರಿ. ಸುಮ್ಮನೆ ಮತ್ತೆ yatnal ಯಾಕೆ
ಆರ್ ಅಶೋಕ್ ಆರ್ ಅಶೋಕ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ.
ಅದಕ್ಕೆ ತೋರಿಸ್ತೀರಿ? ಮತ್ತೆ ಯಾರು ಹಾದಿಗೆ ಹೋಗೋರು ಕೆಲವೊಂದು ಮಂದಿ ತೋರಿಸ್ತಿರಲ್ಲ, ಹಾದೇ ಇಲ್ಲಾರ್ದು ಕೆಲವೊಂದು ಹಂದಿಗಳು ಅದಾವಲ್ಲ, ಅವ್ರು ತೋರ್ಸೋದು ಯಾಕೆ ತೋರಿಸ್ತೀರಿ? ನಾವೇನಾದ್ರು ಪ್ರಚೋದನೆ ಆಗಿ ಮಾತಾಡ್ಲಿರ್ತೇವೆ, ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ.
ಸಂಜೆ ಡೆಲ್ಲಿಗೆ
ಹೋಗ್ತೀವಿ ಹೋಗ್ತೀವಿ ನಮ್ಮ ನಮ್ಮ ಕಾರ್ಯಚಟುವಟಿಕೆ ಮಾಡ್ತೀವಿ. ನೀವೇನು ಗಾಬರಿ ಆಗ್ಬೇಡ್ರಿ. ಪಾಪ ನೀವು ನೋವು ನೀವು ನೋವು ನೋವು ಮಾಡ್ಕೋಬೇಡ್ರಿ. ವಿಜೇಂದ್ರಿಗೆ ಎಲ್ಲರೂ ಅಧ್ಯಕ್ಷ ಸ್ಥಾನಗಳು ತೆಗೆದು ಬಿಡ್ತಾರೋ ಅಂತ ನೋವು.
ವಿಷ್ಣುವಿನ ಅವತಾರ ಹಂದಿ ಅಂದ್ರೆ ವಿಷ್ಣುವಿನ ಅವತಾರದಲ್ಲಿ ಏನು ಕೆಲವೊಂದ್ಸರಿ ಈ ದೇವರು ಪ್ರಾಣಿಗಳ ಈ ನಾರಾಯಣ ನಾಯಿಗಳಿಗೆ ನಾಯಿಗೆ ಅಂತ ನಿಯತಿ ಅಂತಾರೆ, ನಾಯಿಗಿರ ನಿಯತಿ ಯಾರಿಲ್ಲ. ವಿಷ್ಣುವಿನ ಅವತಾರವೇ ಮತ್ತೊಂದು ವರ ಹಂದಿ. ನಮ್ಮನ್ನೇ ದೇವರಿಗೆ ಹೋಲಿಸಿದೀಯ, ನಿನಗೆ ಧನ್ಯವಾದಗಳು. ಬಸವಗೌಡ ಪಾಟೀಲ್ ದೊಡ್ಡ ಮನುಷ್ಯ, ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ, ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಹಳ್ಳಿಗಳಲ್ಲಿ ನಿಮಗೆಲ್ಲ ಮಾ ನೋಡಿ, ಮಾಧ್ಯಮ ಸ್ನೇಹಿತರಿಗೂ ಬೈತಾರೆ, ನಿಮಗೂ ಬೈತಾರೆ. ನಿಮಗೆ ಬಿಟ್ಟಿದಾರ? ಬಿಟ್ಟಿದಾರೇನು? ಬಿಟ್ಟಿಲ್ಲ, ನಿಮಗೂ ಬಿಟ್ಟಿಲ್ಲ. ಯಾವ ಸ್ವಾಮೀಜಿಗಳು ಧರ್ಮ ಸಂಸ್ಕೃತಿ ಪರಂಪರೆ ತಳಾದಿ ಮೇಲೆ ಧರ್ಮವನ್ನು ಇವತ್ತು ಲೋಕ ಕಲ್ಯಾಣಕ್ಕೋಸ್ಕರ ಮಠಾಧೀಶರು ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಂಡು ಅನುಷ್ಠಾನ ಮಾಡ್ತಾರೆ ಅಂತ ಮಠಾಧೀಶರಿಗೆ ಅಪಮಾನ ಮಾಡ್ತೀಯಲ್ಲ, ಪೇಮೆಂಟ್ ಸ್ವಾಮಿಗಳು ಅಂತ ಹೇಳ್ತೀಯಲ್ಲ, ನೀನು ಪೇಮೆಂಟ್ ಗಿರಾಕಿ. ಕಾಂಗ್ರೆಸ್ ಯಾವ ಸಚಿವ ಅವರಿಂದ ಎಷ್ಟು ಪೇಮೆಂಟ್ ಪಡ್ತೀವಿ, ನಮ್ಮ ಹತ್ರ ಎಲ್ಲ ಮಾಹಿತಿ ಇದಾವೆ, ಹುಷಾರ್. ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿದೆ ಮಾಧ್ಯಮ ಸ್ನೇಹಿತರಿಗೆ, ಈ ಮಾರಿ ಕೋಣ ಕೋಣನ್ ಬಿಡ್ತಾರೆ ಹಬ್ಬಕ್ಕೆ, ಮಾರಿ ಹಬ್ಬಕ್ಕೆ ಚೆನ್ನಾಗಿ ಮೇಯಿಸ್ತಾರೆ. ಅದು ಬರೇ ಕೋಣ ಹೋಗಿ ಮಾರಿ ಕೋಣ ಆಗುತ್ತೆ. ಮಾರಿ ಕೋಣ ಆದಾಗ ಏನಾಗುತ್ತೆ, ಹಳ್ಳಿಗಳಲ್ಲಿ ಐದು ವರ್ಷಕ್ಕೆ, ಹತ್ತು ವರ್ಷಕ್ಕೆ, ಹದಿನೈದು ವರ್ಷಕ್ಕೆ ಕೋಣವನ್ನ ಬಲಿ ಕೊಡ್ತಕ್ಕಂಥ ಸಂಸ್ಕೃತಿ ನಮ್ಮಲ್ಲಿದೆ, ನಮ್ಮೆಲ್ಲ ಗ್ರಾಮೀಣ ಜನರಿಗೆ ಗೊತ್ತಿದೆ. ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ. ಹಿಂಗೆ ಹಿಂಗೆ ಎಣ್ಣೆ ಹಾಕಿ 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 ನೀವು ಅಂದ್ರೆ ಚೆನ್ನಾಗಿ ಒಳೆಯು.
ನೋಯ್ತದ, ನೋಯ್ತಾರ ನೋಯ್ತಾರ.
ಎಂತ ಎಣ್ಣೆ ಹಾಕ್ತಾರ ಮತ್ತೆ ಹಳ್ಳೆಣ್ಣೆ ಅಂದ್ರೆ ಪಳ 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 ಹೊಳಿಬೇಕು, ಹಂಗೆ ಮಸಾಜ್ ಮಾಡ್ತಾರೆ. ಆವಾಗ ಏನ್ ಮಾಡ್ತಾರೆ, ಉಪ್ಪಿನ ನೀರು ಕುಡಿಸ್ತಾರೆ. ಉಪ್ಪಿನ ನೀರು ಕುಡಿಸಿ ಬಲಿ ಕೊಡ್ತಾ ಇದು ಏನ್ರ ಹ್ಮ್, ಸುಣ್ಣ ಉಪ್ಪು ಹಾಕಿ ನೀರು ಕುಡಿಸ್ತಾರೆ. ಆವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ. ಅದೇ ರೀತಿ ನಿನಗೆ ಮಾರಿ ಕೋಣೆ ಬಲಿ ಕೊಡ್ತಾರೆ, ನಿನ್ನನ್ನು ಬಲಿ ಕೊಡ್ತಾರೆ. ಕೆಲವರು ಅರ್ಥ ಮಾಡ್ಕೊಳ್ಬೇಕು. ನೀನು ಯಡಿಯೂರಪ್ಪನ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಆಗ್ಬಿಡ್ತೀಯ, ವಿಜಯೇಂದ್ರ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಆಕಿಯ? ಸಾಧ್ಯವೇ ಇಲ್ಲ.
ಅದಕ್ಕೆ ತೋರ್ಸ್.